Area fifty one ಅಂದಿದ ತಕ್ಷಣ ನಮಗೆಲ್ಲ ಜ್ಞಾಪಕ ಬರೋ ಒಂದೇ ಒಂದು ವಿಷಯ ಅಂದರೆ ಯು ಎಫ್ ಒಗಳು, ಅನ್ಯಗ್ರಹ ಜೀವಿಗಳು, ಅನ್ಯಗ್ರಹ ಜೀವಿಗಳ ತಂತ್ರಜ್ಞಾನ ಮತ್ತು ಅಲ್ಲಿ ಇರಿಸಲಾಗಿದೆ ಅನ್ನುವಂಥ ಅನ್ಯಗ್ರಹ ಜೀವಿಗಳ ಶವಗಳು ಮತ್ತು ಸಾರ್ವಜನಿಕರಿಗೆ ಅಲ್ಲಿ ಹೇರಿರುವ ನಿರ್ಬಂಧಗಳು, ಇವೆಲ್ಲ ನಮ್ಮ ಕಣ್ಮುಂದೆ ಬರುತ್ತೆ. ಆ್ಯಕ್ಚುಲಿ ಏರಿಯಾ ಫಿಫ್ಟಿ ಒನ್ ಎಲ್ಲಿದೆ ಅಂತ ನೋಡಿದ್ರೆ, ಇದು ಲಾಸ್ ವೆಗಾಸಿಂದ ಸುಮಾರು ನೂರಿಪ್ಪತ್ತು ಮೈಲಿ ದೂರ, ಅಂದರೆ ಇನ್ನೂರು ಕಿಲೋಮೀಟರ್ ದೂರದಲ್ಲಿರೋ ನೆವಾಡಾ ಪರೀಕ್ಷಾ ಮತ್ತು ತರಬೇತಿ ಕೇಂದ್ರ ಏನಿದೆ ಅದರ ಹತ್ರ ಬರುತ್ತೆ. ಇಲ್ಲಿ ಮೊದಲು ಇದು ಆರಂಭವಾಗಿದ್ದು ಲಾಕ್ಹೀಡ್ ಅನ್ನೋ you to ಗೂಢಚಾರ ವಿಮಾನಗಳ ಅಭಿವೃದ್ಧಿಗಾಗಿ ಇದು ಮೊದಲು ಪ್ರಾರಂಭ ಆಗುತ್ತೆ. ಈ ನೆಲೆನ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸ್ಥಾಪಿಸಲಾಯಿತು. ಅಂದಿನಿಂದ ಹಲವಾರು ಮಾದರಿಯ ವಿಮಾನಗಳನ್ನ ಇಲ್ಲಿ ಪರೀಕ್ಷೆ ಮಾಡಲಾಗಿದೆ. ಇದಕ್ಕೆ ಏರಿಯಾ ಫಿಫ್ಟಿ ಒನ್ ಅನ್ನೋ ಹೆಸರು ಜೊತೆಗೆ ಏರ್ ಸ್ಪೇಸ್ ಕಂಪನಿಯಾಗಿದ್ದ ಲಾಕ್ ಹೀಡ್, ಈಗ ಅದನ್ನು ಲಾಕ್ ಹೀಡ್ ಮಾರ್ಟಿನ್ ಅಂತ ಕರೀತಾರೆ. ಆ ಕಂಪನಿ ಉದ್ಯೋಗಿಗಳನ್ನ ಬೇಸ್ಗೆ ಸೆಳೆಯುವ ಪ್ರಯತ್ನದಲ್ಲಿ ಕಾರ್ಮಿಕರನ್ನು ಆಕರ್ಷಿಸುವ ಉದ್ದೇಶದಿಂದ ಇದನ್ನು ಪ್ಯಾರಡೈಸ್ ಲಾಂಚ್ ಅಂತ ಕೂಡ ಕರೀತಾ ಇದ್ರು. ಈ ನೆಲೆ ವಿಶಾಲವಾದ ಕೆನಡಾ ಪರೀಕ್ಷಾ ಮತ್ತು ತರಬೇತಿ ಸಂಕೀರ್ಣ, ನೆವಾಡಾ ರಾಷ್ಟ್ರೀಯ ಭದ್ರತಾ ತಾಣ ಆಗಿರುವಂಥ ಎನ್ ಎನ್ ಎಸ್ ಎಸ್ ಅದರ ಭಾಗ ಆಗಿದೆ. ಜೊತೆಗೆ ಇದನ್ನು ಸಿ ಎ ಎ ಇದನ್ನು ಗ್ರೂಮ್ ಲೇಕ್ ಮತ್ತು ಹೋಮಿ ವಿಮಾನ ನಿಲ್ದಾಣ ಅಂತ ಕೂಡ ಉಲ್ಲೇಖಿಸುತ್ತೆ. ಒಂದು ಕಾಲದಲ್ಲಿ ಸಂಪೂರ್ಣವಾಗಿ ನಿರ್ಬಂಧಿಸಲ್ಪಟ್ಟಿದ್ದಂಥ ಈ ಸ್ಥಳ ಉಪಗ್ರಹ ಚಿತ್ರ ಎರಡು ಸಾವಿರದ ಹದಿನೆಂಟರಿಂದ ಗೂಗಲ್ ನಕ್ಷೆಗಳಲ್ಲಿ ಸಿಗಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿಯವರೆಗೂ ಯಾವುದೇ ಉಪಗ್ರಹ ಚಿತ್ರ ಈ ಜಾಗವನ್ನು ಕ್ಯಾಪ್ಚರ್ ಮಾಡಿರೋದಿಲ್ಲ. ವ್ಯಾಪಕವಾಗಿ ಜನರು ಇದನ್ನು ಏರಿಯಾ ಫಿಫ್ಟಿ ಒನ್ ಅಂತಲೇ ಕರೆದರೂ ಕೂಡ ಅಧಿಕೃತ ದಾಖಲೆಗಳಲ್ಲಿ ತುಂಬ ಅಪರೂಪಕ್ಕೆ ಈ ಹೆಸರನ್ನು ಬಳಸಲಾಗಿದೆ. ವಿಜ್ಞಾನದ ಬರಹಗಾರ ಮತ್ತು ಯು ಎಫ್ ಒಗಳನ್ನ ಯಾವಾಗಲೂ ಅನುಮಾನಾಸ್ಪದವಾಗಿ ನೋಡುವಂಥ ರಾಡ್ಫೋರ್ಡ್ ಅವರ ಪ್ರಕಾರ ಈ ಏರಿಯಾ ಫಿಫ್ಟಿ ಒನ್ ಅನ್ನೋ ಪದ ಏನಿದೆ ಇದನ್ನು ಹೆಚ್ಚಾಗಿ ಮಾಧ್ಯಮಗಳು ಮತ್ತು ಪಿತೂರಿಯಿಂದ, ಅಂದರೆ ಕಾನ್ಸ್ಪಿರಸಿ ಥಿಯರಿಗಳ ಮುಖಾಂತರ ಈ ಹೆಸರನ್ನ ಇಡಲಾಗಿದೆ ಅನ್ನೋದು ಅವರ ಅಭಿಪ್ರಾಯ. ಅಂದರೆ ದಾಖಲೆಗಳ ಪ್ರಕಾರ ಏರಿಯಾ ಫಿಫ್ಟಿ ಒನ್ ಅನ್ನೋದು ಇದರ ಅಫಿಷಿಯಲ್ ನೇಮ್ ಅಲ್ಲ ಅಂತ. ಆ್ಯಕ್ಚುಲಾಗಿ ಈ ಏರಿಯಾ ಫಿಫ್ಟಿ ಒನ್ ಅಂತ ಏನು ಕರೀತಾರೆ, ಈ ಜಾಗ ಅತ್ಯಂತ ಚಿಕ್ಕದು, ಅಂತ ದೊಡ್ಡದೇನಲ್ಲ ಇದು. ಆದರೆ ಇದರ ಸುತ್ತಮುತ್ತಲಿನ ನಿರ್ಬಂಧಿತ ಪ್ರದೇಶ ಏನಿದೆ ಅದು ತೊಂಬತ್ತು ಸಾವಿರ ಎಕರೆಗಿಂತ ಹೆಚ್ಚಾದ ಜಾಗನ ಆಕ್ಯುಪೈ ಮಾಡ್ಕೊಂಡಿದೆ ಅಂತ ಹೇಳ್ತಾರೆ. ಯಾಕೆಂದರೆ ಬಹುಶಃ ಇದು ಕಣ್ಣಿಂದ ತಡೆಯೋದಿರ್ಬೋದು, ಅಥವಾ ಅವರ ಆಕ್ಸೆಸ್ಗೆ ಅದು ಸಿಗದಂಗೆ ನೋಡ್ಕೊಳ್ಳೋದಿರ್ಬೋದು, ಅಥವಾ ಕೆಲವು ಪರೀಕ್ಷಾರ್ಥ ವಿಮಾನಗಳ ಹಾರಾಟ ಅಥವಾ ಅದರ ಪರೀಕ್ಷೆ ಮಾಡುವ ಉದ್ದೇಶದಿಂದ ಹೀಗಿರ್ಬೋದು ಅಂತ ರಾಕ್ಫೋರ್ಡ್ ಅವರು ತಿಳಿಸ್ತಾರೆ, ಅವರ ಅಭಿಪ್ರಾಯ ಪಡ್ತಾರೆ ಇದ್ರ ಬಗ್ಗೆ. ಆದರೆ ಯು ಎಸ್ ಸರ್ಕಾರದ ಅಭಿಪ್ರಾಯದಲ್ಲಿ ಇದು ಕೇವಲ ನೆವಾಡಾ ಪರೀಕ್ಷಾ ಮತ್ತು ತರಬೇತಿ ಕೇಂದ್ರ ಆಗಿದೆ ಮತ್ತು ಇದು ಎಡ್ವರ್ಡ್ ವಾಯುನೆಲೆ ಅದರ ಭಾಗ ಅಷ್ಟೇ. ಅದನ್ನು ಬಿಟ್ಟು ಇಲ್ಲಿ ಏನು ಆ್ಯಕ್ಟಿವಿಟೀಸ್, ಬೇರೆ ಥರದ ಅನ್ಯಗ್ರಹ ಜೀವಿಗಳ ಆ್ಯಕ್ಟಿವಿಟಿನ ಅದು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ C I A area fifty ಒನ್ರ ಅಸ್ತಿತ್ವವನ್ನು ಒಪ್ಪಿಕೊಳ್ಳುವ ದಾಖಲೆಗಳನ್ನ ನಿರ್ದಿಷ್ಟವಾಗಿ you to ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಅದೇ ಬಹಿರಂಗಪಡಿಸುತ್ತೆ. ಯಾರೆಷ್ಟೇ ಹೇಳಿದ್ರೂ ಅಲ್ಲಿರೋ ನಿಗೂಢತೆಯಿಂದಾಗಿ ಮತ್ತು ಬಿಗಿ ಭದ್ರತೆಯಿಂದಾಗಿ ಯು ಎಫ್ ಒ ಮತ್ತು ಏಲಿಯನ್ ಅನ್ಯಗ್ರಹ ಜೀವಿಗಳ ಸಂಬಂಧ ಅಲ್ಲಿ ಇವತ್ತಿಗೂ ಮುಂದುವರ್ಕೊಂಡೇ ಬಂದಿದೆ. ಆ್ಯಕ್ಚುಲಿ ಈ ಯು ಎಫ್ ಒ ಅನ್ನೋ ಪದ ಏನಿದೆ ಅದು ಎಲ್ಲೂ ಅನ್ಯಗ್ರಹ ಜೀವಿಗಳ ನೌಕೆ ಅಂತ ಎಲ್ಲೂ ಅದನ್ನು ಉಲ್ಲೇಖ ಮಾಡಲ್ಲ. ಅದು ಹೇಳೋದೇ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ ಅಂತ, ಅಂದರೆ ಇನ್ನೂ ಗುರುತಿಸಲಾಗದ ಹಾರುವ ವಸ್ತು ಅಂತ ಮಾತ್ರ ಅದನ್ನು ಗುರುತಿಸಲಾಗಿದೆಯೇ ಹೊರತು ಅನ್ಯಗ್ರಹ ಜೀವಿ ಜೀವಿಗಳ ವಾಹನ ಅಂತ ಅಥವಾ ನೌಕೆ ಅಂತ ಎಲ್ಲೂ ಅದನ್ನು ಉಲ್ಲೇಖ ಮಾಡಲಾಗಿಲ್ಲ. ಅವೆಲ್ಲ ಬರೀ ಜನರ ಆಡು ಮಾತಿನಲ್ಲಿ ಬಂದಿದೆಯೇ ಹೊರತು ಅದರ ಅರ್ಥ ಕೂಡ ಅದನ್ನು ಹೇಳ್ತಾ ಇಲ್ಲ. ಅನ್ಯಗ್ರಹ ಜೀವಿಗಳ ನೌಕೆ ಅಂತ ಅದನ್ನು ಎಲ್ಲೂ ಅದರ ಅರ್ಥ ಕೂಡ ಹೇಳ್ತಾ ಇಲ್ಲ. ಅದರ ಅರ್ಥ ಹೇಳ್ತಾ ಇರೋದು ಗುರುತಿಸಲಾಗದ ಹಾರುವ ವಸ್ತುಗಳು ಅಂತ ಮಾತ್ರ, ಅಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ ಅಂತ ಮಾತ್ರ ಅದನ್ನು ಗುರುತಿಸಲಾಗ್ತಾ ಇದೆ. ಆ ಪ್ರದೇಶಗಳಲ್ಲಿ ವಿಚಿತ್ರವಾದ ಬೆಳಕುಗಳು ಕಾಣೋದು ನಿಜ, ಆದರೆ ಅದು ಅಲ್ಲಿ ನಡೆಯೋ ಸಂಶೋಧನೆ ಹೊರಗಿನವ್ರಿಗೆ ಆ ಥರ ಕಾಣಿಸ್ಬಹುದು ಅನ್ನೋ ಥಿಯರಿನ ಸಿಬ್ಬಂದಿಗಳು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ. ಹಾಗಾಗಿ ಅದರ ಬಗ್ಗೆ ಇಲ್ಲ ಸಲ್ಲದ ವಿಷಯಗಳು, ಏಲಿಯನ್ಗಳಿವೆ ಅಥವಾ ಹಾರುವ ತಟ್ಟೆಗಳಲ್ಲಿ ಬರ್ತವೆ ಅನ್ನುವಂಥ ವಿಷಯಗಳು ಅಲ್ಲಿ ಹರಿದಾಡೋಕ್ಕೆ ಕಾರಣವಾಗಿದೆ. ಅಲ್ಲಿ ಮಿಲಿಟರಿಗೆ ಸಂಬಂಧಿಸಿದಂಥ ರಹಸ್ಯವಾದ ವ್ಯವಹಾರಗಳಿರೋದ್ರಿಂದ ಅಲ್ಲಿ ಸಂದರ್ಶಕರಿಗಾಗಲಿ ಅಥವಾ ಕೆಲವು ಕಾರ್ಮಿಕರಿಗಾಗಲಿ ವಿಶೇಷ ಅನುಮತಿ ಬೇಕಾಗತ್ತೆ. ಅದಿಲ್ಲದೆ ಯಾರೂ ಒಳಗೆ ಹೋಗೋ ಹಾಗೆ ಇಲ್ಲ. ಲಾಸ್ ವೆಗಾಸ್ನ ದೂರದರ್ಶನದ ಒಬ್ಬ ವರದಿಗಾರ ಅವನು ಏರಿಯಾ ಫಿಫ್ಟಿ ಒನ್ ಒಳಗೆ ಅನ್ಯಗ್ರಹ ಜೀವಿಗಳ ಶವಪರೀಕ್ಷೆಯ ಛಾಯಾಚಿತ್ರಗಳನ್ನು ವೀಕ್ಷಿಸಿರೋದಾಗಿ ಹೇಳ್ಕೊಂಡಿರ್ತಾನೆ. ಜೊತೆಗೆ ಅವನು ಸರ್ಕಾರ ವಶಪಡಿಸಿಕೊಂಡ ಅನ್ಯಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆಗಳನ್ನು ಪರೀಕ್ಷಿಸಲು ಈ ಸೌಲಭ್ಯವನ್ನು ಬಳಸಿಕೊಂಡಿದೆ ಅಂತ ಕೂಡ ಹೇಳಿರ್ತಾನೆ. ಈ ಹೇಳಿಕೆಯಿಂದ ಅವನು ಅಪಖ್ಯಾತಿಗೆ ಒಳಗಾಗೋದಲ್ಲದೆ ಸುಮಾರು ಕಾನ್ಸ್ಪಿರಸಿ ಥಿಯರಿಗೆ ಕಾರಣ ಆಗ್ಬಿಡ್ತಾನೆ ಅವನು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಒಬ್ಬ ರಾಬರ್ಟ್ ಲಾಜರ್ ಅನ್ನುವಂಥ ವ್ಯಕ್ತಿ ಈ ಕತೆಗಳಿಗೆ ಅವನು ಮತ್ತಷ್ಟು ಉತ್ತೇಜನ ನೀಡ್ತಾನೆ. ಅಂದರೆ ಅವನು ಟಿ ವಿ ಕೇಂದ್ರಗಳಲ್ಲಿ ತಾನು ತಾನು ಅಲ್ಲಿ ಕೆಲಸ ಮಾಡಿರೋದಾಗಿಯೋ ಮತ್ತು ಆ ಅನ್ಯಗ್ರಹ ಲೋಕದ ಜೀವಿಗಳನ್ನು ನೋಡಿದ್ದಿದ್ದೆ, ಅದರ ದೇಹವನ್ನು ನೋಡಿದ್ದೀನಿ ಅಂತ, ಮತ್ತು ಆ ಹಾರುವ ತಟ್ಟೆಗಳನ್ನು ಕೂಡ ನಾನು ನೋಡಿದ್ದೀನಿ, ಅದನ್ನು ಸ್ಪರ್ಶಿಸಿದ್ದೀನಿ ಅಂತ ಎಲ್ಲ ಕತೆ ಹೇಳೋಕ್ಕೆ ಶುರು ಮಾಡಿರ್ತಾನೆ. ಎಂದಿನಂತೆ ಜನಕ್ಕೆ ಥ್ರಿಲ್ ಕೊಡುವಂಥ ಇಂಥ ವಿಷಯಗಳು ಬಹುಬೇಗ ಹರಡೋಕ್ಕೆ ಶುರುವಾಗಿ ಹೋಗುತ್ತೆ ಅವಾಗಿಂದ. ಆದರೆ ಕೆಲ ದಿನಗಳಲ್ಲೇ ಅವ್ನು ಹೇಳಿದ್ದೆಲ್ಲ ಸುಳ್ಳು ಅಂತ ಸಾಕ್ಷಿ ಸಮೇತ ಪ್ರೂವ್ ಆಗುತ್ತೆ. ಸೊ ಹಂಗಾಗಿ ಜನರಲ್ಲಿ ಅವನು ಹೇಳಿದ್ದು ಸುಳ್ಳು ಅಂತ ಆದ್ರೂ ಆ ಊಹಾಪೋಹ ಸುದ್ದಿಗಳು ಮಾತ್ರ ಹರಿದಾಡೋದಂತೂ ನಿಲ್ಲಲ್ಲ. ಇದು ಮಿಲಿಟರಿ ಕಾರ್ಯಾಚರಣೆ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಛಾಯಾಗ್ರಹಣ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇಲ್ಲಿ ಅನಧಿಕೃತ ಪ್ರವೇಶವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿದ್ದಾರೆ. ರಾಡ್ಫೋರ್ಡ್ ಅವರ ಪ್ರಕಾರ ಈ ನೆಲೆಗೆ ಕ್ಯಾಮ್ರಾ ಕಣ್ಗಾವಲುಗಳು ಇದೆ. ಜೊತೆಗೆ ಇಲ್ಲಿ ಅನಧಿಕೃತವಾಗಿ ಎಂಟ್ರಿ ಆದರೆ ಮಾರಕವಾದ ಬಲಪ್ರಯೋಗಕ್ಕೂ ಕೂಡ ಅಧಿಕಾರ ಇದೆ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲ ಕಡೆಯೂ ಚಿಹ್ನೆಗಳನ್ನ ಹಾಕಿದ್ದಾರೆ, ಇಲ್ಲಿ ಬರಕೂಡ್ದು, ಇಲ್ಲಿಗೆ ಎಂಟ್ರಿ ಇಲ್ಲ, ಅಥವಾ ಇಲ್ಲಿ ಕ್ಯಾಮ್ರಾ ತೆಗಿಯೋಂಗಿಲ್ಲ, ಅಥವಾ ಡ್ರೋನ್ ಹಾರಿಸೋಂಗಿಲ್ಲ, ಈ ರೀತಿ ಹಲವಾರು ಚಿಹ್ನೆಗಳನ್ನ ಅಲ್ಲಿ ಮುಂದೆನೇ ಹಾಕಿದ್ದಾರೆ. ಅಲ್ಲಿ ಯಾವುದು ಬೇಲಿನಂತೂ ಯಾವುದು ಹಾಕಿಲ್ಲ, ಆದರೆ ಸ್ಪಷ್ಟವಾಗಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಪರ್ಮಿಷನ್ ಇಲ್ಲದೆ ಒಳಗೆ ಎಂಟ್ರಿ ಆಗೋಂಗಿಲ್ಲ ಅಂತ ಆಗಲಿ, ಅಥವಾ ಕ್ಯಾಮ್ರಾ ಬಳಸುವಂತಿಲ್ಲ ಅಂತ ಆಗಲಿ, ಅಥವಾ ಡ್ರೋನ್ ಹಾರಿಸುವಂತಿಲ್ಲ ಹಾರಿಸುವಂತಿಲ್ಲ ಅಂತ ಆಗಲಿ ಸ್ಪಷ್ಟವಾಗಿ ಅಲ್ಲಿ ಚಿಹ್ನೆಗಳನ್ನ, ಸಿಂಬಲ್ಸ್ನ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಈವನ್ ನಾಗರಿಕ ವಿಮಾನಗಳು ಕೂಡ ಈ ಏರಿಯಾ ಮೇಲೆ ಹಾರಾಡೋ ಹಾಗೆ ಇಲ್ಲ. ಅಲ್ಲದೆ ಕೆಲವು ರಸ್ತೆಗಳಲ್ಲಿ ಅಧಿಕೃತ ಸಿಬ್ಬಂದಿಗಳು ಮಾತ್ರ ಪ್ರವೇಶ ಮಾಡಬಹುದು, ಯಾರಂದ್ರೆ ಅವರು ಅಲ್ಲಿಗೆ ಹೋಗೋ ಹಾಗಿಲ್ಲ. ಜೊತೆಗೆ ಅಲ್ಲಿ ಭದ್ರತಾ ಪಡೆಗಳು ಯಾವಾಗಲೂ ಗಸ್ತು ತಿರುಗ್ತಾ ಇರ್ತವೆ. ಅತಿಕ್ರಮಣ ಪ್ರವೇಶ ಅಂತ ಕಂಡು ಬಂದರೆ ಇಮ್ಮಿಡಿಯೇಟ್ ಅವ್ರನ್ನ ಬಂಧಿಸಲಾಗತ್ತಲ್ಲಿ. ಇಷ್ಟಿದ್ರೂ ಸಹ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ಯಾಲಿಫೋರ್ನಿಯಾದ ಮ್ಯಾಟಿ ರೋಬರ್ಟ್ ಅನ್ನೋ ಒಬ್ಬ ವ್ಯಕ್ತಿ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ತಾನೆ. ಪೋಸ್ಟ್ ಅನ್ನೋಕ್ಕಿಂತ ಅದನ್ನು ಒಂದು ಈವೆಂಟ್ ಅಂತ ಕರಿಬೋದು. ಆ ಈವೆಂಟ್ಗೆ ಅವ್ನು ಇಡೋ ಹೆಸರು ಸ್ಟ್ರಾಮ್ ಏರಿಯಾ ಫಿಫ್ಟಿ ಒನ್ ಅಂತ. ಅಂದರೆ ಅವ್ರದ್ದು ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು ಅಂದರೆ ಎಲ್ಲರೂ ಗುಂಪಾಗಿ ಏರಿಯಾ ಫಿಫ್ಟಿ ಒನ್ಗೆ ಹೋಗೋದು ಅಂತ. ಆ ಕಾರ್ಯಕ್ರಮಕ್ಕೆ ಮೂರುವರೆ ಮಿಲಿಯನ್ ಜನರು ಭಾಗವಹಿಸುವ ಆಸಕ್ತಿನ ವ್ಯಕ್ತಪಡಿಸ್ಬಿಡ್ತಾರೆ. ತಮಾಷೆಗೆ ಆರಂಭ ಆಗಿದ್ದು ಒಂದು ಹಂತಕ್ಕದು ಸೀರಿಯಸ್ ಆಗಿ ತಿರುಗ್ಬಿಡುತ್ತೆ. ಅದ್ರ ಹೆಸರೇ ಸೂಚಿಸೋ ಹಾಗೆ ಭದ್ರತೆಯ ಮೇಲೆ ದಾಳಿ ಅನ್ನೋ ಥರ ಆಗೋಗಿರುತ್ತದು. ಅಂದರೆ ಮೂರುವರೆ ಮಿಲಿಯನ್ ಜನ ಒಟ್ಟಿಗೆ ಹೋದರೆ ಯಾವ ಭದ್ರತೆ ತಾನೇ ಅದನ್ನು ತಡೆಯೋಕ್ಕಾಗತ್ತೆ ಅನ್ನೋದು ಅವರ ಲೆಕ್ಕಾಚಾರ ಆಗಿತ್ತು. ಏಲಿಯನ್ ಟೆಕ್ನಾಲಜಿ ಮತ್ತು ರಹಸ್ಯ ಸಂಶೋಧನೆಗಳು, ಆ ಊಹಾಪೋಹಗಳನ್ನ, ರಹಸ್ಯಗಳನ್ನ ಬಯಲಿಗೆಳೆಯೋದು ಅವರ ಉದ್ದೇಶ ಆಗಿತ್ತು. ಆದರೆ ಫೈನಲಿ ಅಲ್ಲಿಗೆ ಬಂದದ್ದು ಮಾತ್ರ ಸುಮಾರು ಒಂದು ಆರು ಸಾವಿರ ಜನ, ಆರು ಸಾವಿರ ಜನ ಅಲ್ಲಿ ಸೇರ್ತಾರೆ. ಆದರೆ ಅವರು ಒಳಗೆ ಹೋಗೋಕ್ಕಾಗಲ್ಲ, ಆಚೆ ಕಡೆ ನಿಂತ್ಕೊಂಡು ಒಂದಷ್ಟು ಹಾಡುಗಳನ್ನ ಹೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ವಾಪಸ್ ಬರ್ತಾರಷ್ಟೇ. ಅದು ಬಿಟ್ಟರೆ ಭದ್ರತೆಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗಲ್ಲ, ಅವ್ರು ಒಳಗೆ ಹೋಗೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಆದಮೇಲೂ ಕೊನೆಗೂ ಜನರಲ್ಲಿ ಹರಿದಾಡೋ ಒಂದು ವಿಷಯ, ಅಲ್ಲಿ ಏಲಿಯನ್ಸ್ ಇದೆ, ಅನ್ಯಗ್ರಹ ಜೀವಿಗಳಿದ್ದಾವೆ, ಅವುಗಳ ಶವಗಳಿದೆ, ಅನ್ಯಗ್ರಹ ಜೀವಿಗಳ ವಾಹನಗಳಿದೆ, ಅದರ ಮೇಲೆ ಅಮೇರಿಕಾ ಎಕ್ಸ್ಪೆರಿಮೆಂಟ್ ನಡೆಸ್ತಾ ಇದೆ, ಜೊತೆಗೆ ಅನ್ಯಗ್ರಹ ಜೀವಿಗಳ ಜೊತೆ ಇವತ್ತಿಗೂ ಸಂಪರ್ಕದಲ್ಲಿದ್ದಾರೆ ಅಮೇರಿಕಾ. ಈ ಎಲ್ಲ ಊಹಾಪೋಹಗಳು ಇವತ್ತಿಗೂ ಹರಿದಾಡ್ತಾನೆ ಇದೆ, ಮುಂದೇನೂ ಹರಿದಾಡ್ತಾ ಇರುತ್ತೆ. ಇದಿಷ್ಟಾಗಿತ್ತು ಏರಿಯಾ ಫಿಫ್ಟಿ ಒನ್ ಕುರಿತಾದ ವಿಷಯಗಳು. ಜೊತೆಗೆ ನಮ್ಮ ಕಂಟೆಂಟು ಮತ್ತು ನಿಮ್ಮ ಆಸಕ್ತಿ ಎರಡೂ ಒಂದೇ ಆಗಿತ್ತು ಅಂದರೆ, ನಮ್ಮ ವಿಷಯಗಳು ನಿಮಗೆ ಇಷ್ಟ ಆಗ್ತಾ ಇತ್ತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಜೊತೆಗೆ ನಿಮ್ಮ ನೀವು ಯಾವುದಾನ ಒಂದು ವಿಷಯದ ಬಗ್ಗೆ ತಿಳ್ಕೋಬೇಕು ಅಂತ ಅನಿಸಿದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಅದನ್ನು ನಾನು ಮುಂದಿನ ಎಪಿಸೋಡ್ಗಳಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. Thank you.